ಸುಹಾಸ್ ಅಂತ ಹೇಳುವ ಯುವಕ ಹಿಂದೂ ಸಂಘಟನೆಯೊಟ್ಟಿಗೆ ಕೆಲಸ ಮಾಡಿಕೊಂಡು ಒಂದಷ್ಟು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವಂಥ ಯುವಕ. ಅವನಿವತ್ತು ಹೇಗೆ ಬಿಂಬಿಸಿದ್ದಾರೆ ಅಂತೇಳಿದರೆ, ಒಬ್ಬ ದರೋಡೆಕೋರ ಅಥವಾ ಇನ್ನಿತರ ಒಂದು ದೃಷ್ಟಿಯಲ್ಲಿ ನೋಡುವಂಥ ಸಂದರ್ಭ ಬಂದಿದೆ. ಅವರೇನಿದ್ದರೂ ಹಿಂದುತ್ವದ ಪರವಾಗಿ ಕೆಲಸ ಮಾಡಿದ್ದಾರೆ, ಒಂದಷ್ಟು ಕೆಲಸ ಮಾಡಬೇಕು ಅನ್ನೋ ಸಾಧನೆಯಿದ್ದರು. ಇವತ್ತು ಹಾಡು ಹಗಲೇ ಜನಸಂದಣಿಯ ಪ್ರದೇಶದಲ್ಲಿ ಮಹಿಳೆಯರು ಮಕ್ಕಳು ಇರುವ ಅಂಥ ಒಂದು ಪರಿಸರದಲ್ಲಿ ಎಲ್ಲರ ಎದುರಲ್ಲಿ ಕೊಚ್ಚಿ ಕೊಚ್ಚಿ ಕೊಂದಂಥ ಒಂದು ಪ್ರಸಂಗ ನಡೆದದ್ದು ನಮಗೆಲ್ಲರಿಗೆ ಬೇಸರ ತಂದಂಥ ವಿಚಾರ. ಇವತ್ತು ಆ ಕೊಲೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಅವರಲ್ಲಿ ಅದಕ್ಕೆ ಮೊದಲೇ ಅವರನ್ನು ತನಿಖೆ ಮಾಡಿ ಅವರ ಗಾಡಿಯಲ್ಲಿ ಏನು ಅವರಿಗೆ ರಕ್ಷಣೆಗಿರುವಂಥ ಏನಾದರೂ ಸಾಧನಗಳು ಇದೆಯಾ ಎನ್ನುವುದನ್ನು ಪೊಲೀಸರು ತನಿಖೆ ಮಾಡಿ ಮಾಡಿ ಒಂದು ವಾರದಿಂದ ಕುಲಂಕುಷ ಅವರಲ್ಲಿ ಯಾವುದೇ ಅವರಿಗೆ ಏನಾದರೂ ಅಡೆತಡೆ ಬಂದಾಗ, ಅವರಿಗೇನಾದರೂ ಜೀವಕ್ಕೆ ಅಪಾಯ ಬಂದಾಗ ರಕ್ಷಣೆ ಮಾಡಲಿಕ್ಕೆ ಬೇಕಾದಂಥ ಯಾವುದೇ ಆಯುಧಗಳಾಗಲಿ ಅಥವಾ ಯಾವುದೇ ಒಂದು ರಕ್ಷಣೆಗೆ ಇರುವಂಥ ವಸ್ತುಗಳು ಅವರಲ್ಲಿ ಇರಲಿಲ್ಲ ಅಂತ ಎನ್ನುವುದು ಗೊತ್ತಿದ್ದ ಕಾರಣ ಅದೇ ಸಂದರ್ಭದಲ್ಲಿ ಅದೇ ಸಮಯದಲ್ಲಿ ಅವರನ್ನು ಅಟ್ಯಾಕ್ ಮಾಡಬೇಕಿದ್ರೆ ಇದಕ್ಕೆ ಪೊಲೀಸರಿಗೆ ಗೊತ್ತಿದ್ದುಕೊಂಡೇ ಮಾಡಿದಾರಾ ಅಥವಾ ಏನು ಅಂತ ನಮಗೆ ಗೊತ್ತಿಲ್ಲ. ಅವರೆಲ್ಲ ಸಾಧನೆ ಯಾರಿಗಾದರೂ ತಿಳಿಸಿದ್ದಾರಾ ಅಂತಲೂ ಗೊತ್ತಿಲ್ಲ. ಇವತ್ತು ಮೊನ್ನೆ ನಿನ್ನೆ ಪರಮೇಶ್ವರ್ ಅವರು ಬಂದಿದ್ದರು, ಗೃಹ ಸಚಿವರು. ಅವರು ದಲಿತರ ಪರವಾಗಿರುವವರು ಅಂತ ಹೇಳ್ಕೊಂಡಿದ್ರು, ನಾನು ಎಸ್ ಸಿ ಅಂತ ಹೇಳ್ತಿದ್ರು. ನಿನ್ನೆ ಬಂದು ಈ ಒಂದು ಜಿಲ್ಲೆಗೆ ಬಂದು ಪತ್ರಿಕಾಗೋಷ್ಠಿಯನ್ನು ಮಾಡಿಕೊಂಡು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಒಬ್ಬ ಮಹಿಳೆ ಶಾಸಕಿಯಾಗಿ ಸುಳ್ಯ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾದ, ಮೀಸಲು ಕ್ಷೇತ್ರದಿಂದ ಆಯ್ಕೆಯಾದಂಥ ಮಹಿಳೆ ಇರುವಾಗ ನನ್ನನ್ನಾದರೂ ಒಂದು ಕರೆಸಿ ಅವರ ಜೊತೆಗೆ ಒಂದು ನನ್ನಲ್ಲಿ ಮಾತುಕತೆ ಕರಿಬೋದಿತ್ತು. ಬರೀ ಒಂದು ಸಮುದಾಯದ, ಒಂದು ಮುಸ್ಲಿಂ ಸಮುದಾಯದರೊಟ್ಟಿಗೆ ಮಾತ್ರ ಮಾತುಕತೆ ಮಾಡಿ ಹೋದದ್ದು ಇದು ಇಡೀ ಒಂದು ನಮ್ಮ ಸಮಾಜಕ್ಕೆ ಒಂದು ಕೆಟ್ಟ ಸುದ್ದಿಯನ್ನು ಒಂದು ಹಬ್ಬಿಸುವಂಥದ್ದಾಗಿದೆ. ಯಾಕೆಂತ ಹೇಳಿದರೆ ಅವರು ಒಬ್ಬರು ಗಣ ಸರ್ಕಾರದ ನಾಯಕ, ಅವರು ರಕ್ಷಣೆ ಕೊಡಬೇಕಾದಂಥ ವಿಚಾರ ಇದ್ದದ್ದಲ್ಲಿ ಅಲ್ಲಿ ಇವತ್ತು ಅವರ ಈ congress ಸರ್ಕಾರ ಬಂದ ನಂತರ ಮಹಿಳೆಯರಿಗೆ ಕೂಡ ರಕ್ಷಣೆ ಇಲ್ಲದಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಅವರಲ್ಲಿ ಕೂಡ ಹೇಳ್ತೇನೆ, ಒಬ್ಬ ಗೂಂಡಾ ಅಂತ ಹೇಳಿ ಹಾಕಬೇಕಿದ್ರೆ ಡಿ ಕೆ she ಅವರಲ್ಲಿ ಕೂಡ ಒಂದಷ್ಟು ಕೇಸುಗಳಿದೆ, ಅವರಲ್ಲಿ ಅವರ ಬಗ್ಗೆ ಕೂಡ ಕೇಸುಗಳಿದೆ, ಪರಮೇಶ್ವರ ಮೇಲೆ ಕೂಡ ಕೇಸುಗಳುಂಟು. ಅವರೆಲ್ಲರನ್ನೂ ಗೂಂಡಾಗಳಂತೇಳಿ ಆ ಒಂದು ಇದಕ್ಕೆ ಸೇರಿಸಲಿಕ್ಕೆ ಆಗ್ತದ? ಹಾಗಿದ್ರೆ ಅವರನ್ನು ಯಾಕೆ ಬಿಟ್ಟರು? ಇವರೊಬ್ಬರೇ ಸುಹಾಸ್ ಅಂತ ಹೇಳುವವರು ಮಾತ್ರ ಆ ರೀತಿಯ ದೃಷ್ಟಿಯಿಂದ ನೋಡಿಕೊಂಡದ್ದು ನಮಗೆಲ್ಲರಿಗೂ ಬೇಸರ ತರುವಂಥದ್ದು. ಇದನ್ನು ನಾವು ಇವತ್ತು ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪದೇ ಪದೇ ಇಂತಹ ಘಟನೆಗಳು ನಡೆಯುತ್ತಿರುವುದು ಇನ್ನು ಮುಂದೆಗೆ ನಡಿಬಾರ್ದು. ಯಾಕಂತೇಳಿದ್ರೆ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು. ಹಾಗಂತೇಳಿ ಆ ಶಿಕ್ಷೆ ಕೊಡುವಾಗ ಅಥವಾ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು. ಯಾರು ಅಪರಾಧಿ, ನಿಜವಾದ ಅಪರಾಧಿಯನ್ನು ಆ ತಕ್ಷಣ ಕಂಡುಹಿಡಿದು ಅವನನ್ನು ಅರೆಸ್ಟ್ ಮಾಡುವಂಥ ಕೆಲಸಗಳು ಕೂಡ ಆಗಬೇಕಾಗಿತ್ತು. ಅದು ಆ ದಿವಸ ಆಗಲಿಲ್ಲ, ಎರಡು ದಿವಸ ಬಿಟ್ಟು ಒಂದು ದಿವಸ ಬಿಟ್ಟು ಮಾಡಿದ್ದಾರೆ. ಇದು ಕೂಡ ಒಂದು ಸರ್ಕಾರದ ಏನು ಪೊಲೀಸ್ ಇಲಾಖೆಯ ವೈಫಲ್ಯ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಇವತ್ತು ನಮ್ಮ ಬೇರೆಲ್ಲ ನಾವು ಯೋಚನೆ ಮಾಡುವಾಗ ಈ ಸಮಾಜದಲ್ಲಿ ಇನ್ನು ಮುಂದಿನ ದಿನದಲ್ಲಿ ಮಹಿಳೆಯರು ಮಕ್ಕಳು ನಡೆದಾಡಲಿಕ್ಕೆ ಸಾಧ್ಯವೇ? ಇಂಥ ದ್ವೇಷವನ್ನೇ ಕಟ್ಟಿಕೊಂಡು ಹೋದರೆ ಸಮಾಜದಲ್ಲಿ ಈ ಸಮಾಜವನ್ನು ಕಟ್ಟಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ದ್ವೇಷವನ್ನು ಬಿಟ್ಟು ಸಮಾಜದಲ್ಲಿ ಪ್ರೀತಿಯಿಂದ ಬದುಕುವಂಥ ಜೀವನ ಆಗಬೇಕು. ಅದಕ್ಕೆ ಪೂರಕವಾದ ಮಾರ್ಗದರ್ಶನವನ್ನು ಸರ್ಕಾರ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಇವತ್ತು ಡಿ ನಮ್ಮ ಪರಮೇಶ್ವರ್ ಇವತ್ತು ಗೃಹ ಸಚಿವರು ಆ ರೀತಿಯ ಸಂದೇಶಗಳನ್ನು ದೇಶ ನಮ್ಮ ರಾಜ್ಯಕ್ಕೆ ಕೊಡಬೇಕು ಇತ್ತು. ಆ ಸ್ಥಳದಲ್ಲಿ ಘಟನೆ ನಡೆಯುವ ಸಂದರ್ಭದಲ್ಲಿ ಎರಡು ಮಹಿಳೆಯರು ಬಂದಿದ್ರು, ಬುರ್ಕದ ಮಹಿಳೆಯರು. ಅವರು ಯಾರು, ಅವರು ಯಾಕೆ ಅಲ್ಲಿ ಬಂದರು, ಅವರನ್ನು ಇವತ್ತು ಯಾಕೆ ಅರೆಸ್ಟ್ ಮಾಡಲಿಲ್ಲ? ಅವರನ್ನು ಕೂಡ ತನಿಖೆಗೆ ತಯಾರು ಮಾಡಬೇಕು, ಅವರ ಬಗ್ಗೆ ಕೂಲಂಕುಷವಾದ ತನಿಖೆ ಆಗಬೇಕು. ಅದೇ ರೀತಿ ಸ್ಪೀಕರ್ ಕೂಡ ನಮ್ಮ ಖಾದರ್ ಕೂಡ ಅವರ ಬಗ್ಗೆನೇ ಒಂದು ರೀತಿಯ ಒಲವನ್ನು ತೋರಿಸುವಂಥ ನಿಟ್ಟಿನಲ್ಲಿ ಮಾತಾಡ್ತಾರೆ. ಅವರ ಬಗ್ಗೆ ಕೂಡ ಇವತ್ತು ಅವರು ಒಂದು ಫೋನಿನ ಮುಖಾಂತರ ಮಾತಾಡಿದ್ದಾರೆ, ಅವರು ನಿರಪರಾಧಿ ಅಂತ ಹೇಳಿದ್ದಾರೆ. ಅದು ಹೇಗೆ ಹೇಳಿದ್ದಾರೆ? ಅದಕ್ಕೋಸ್ಕರ ಅವರನ್ನು ಕೂಡ ಇವತ್ತು ಯು ಟಿ ಖಾದರನ್ನು ಕೂಡ ತನಿಖೆ ಮಾಡುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತೀನಿ.